ಎಲ್ಲರಿಗೂ. ನಾವು ಮೈಸೂರು ಹತ್ತಿರ ಹಿಮ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೊಂಟೇವಿ. ಮತ್ತು ವಿಡಿಯೋ ಮಾಡ್ತೇನೆ, ವಿಡಿಯೋನು ತೋರಿಸ್ತೇನೆ. ಮತ್ತು ನಾವು ಹೋಗಿ ಬರ್ತೇವಿ, ನಿಮಗೂ ತೋರಿಸ್ತೇನೆ ಎಲ್ಲ. ಬಾಯ್.
ಹಾಂ, ಅದ ಅದ. ನೋಡಿ ಫ್ರೆಂಡ್ಸ್, ಖಾನಾಪುರ ಸ್ಟೇಷನ್ ಡಿಪಾರ್ಟ್ ಆಗತ್ತೈತಿ. ಬಾಯ್ ಬಾಯ್.
ನೋಡಿ ಫ್ರೆಂಡ್ಸ, ನಾನು ನಿನ್ನೆ ರಾತ್ರಿ ಲೇಟ್ ಆಯಿತು ಮೈಸೂರಿಗೆ ಬರಾಕ. ರಾತ್ರಿ 9 ಆಯಿತು ನಾವು ಬಂದಾಗ. ಅದಕ್ಕೆ ನಿಮಗೆ ವಿಡಿಯೋ ತೋರ್ಸೋಕ್ಕಾಗಲಿಲ್ಲ. ಸಿದ್ಧಾರ್ಥನು ಹೋಟೆಲ್ದಾಗ ಇಳ್ಕೊಂಡೇವಿ. ಇವತ್ತು ಈಗ ಫ್ರೆಶ್ ಆಗಿ ಮತ್ತೆ ಇದನ್ನ ನೋಡಕ್ಕೆ ಹೊಂಟೇವಿ, ಬೆಟ್ಟ ನೋಡಕ್ಕೆ ಹೊಂಟೇವಿ. ನಿಮಗೆ ಗೋಪಾಲ ಸ್ವಾಮಿ ಬೆಟ್ಟ ತೋರಿಸ್ತೇನೆ, ನೀವು ನೋಡಿ, ನಾನು ನೋಡ್ತೇನೆ. ನೋಡಿ, ಹೋಟೆಲ್ ಇದೆ, ಹೋಟೆಲ್ದಾಗ ಅದೇವಿ. ಈಗ ಬೆಳಗಿಂದ 6:30 ಆಗೈತಿ. ಮತ್ತು ಹೊಂಟೇವಿ ನಾವು. ಮೈಸೂರಿಂದ ಗುಂಡ್ಲುಪೇಟೆಗೆ ಬಂದು, ಗುಂಡ್ಲುಪೇಟೆಗೆ ಬರ್ಬೇಕಂದ್ರೆ 70 ಕಿಲೋಮೀಟ್ರ್ ಐತಿ ಮೈಸೂರಿಂದ. ಮತ್ತು ಈಗ ಇದಕ್ಕೆ ಬೆಟ್ಟಕ್ಕೆ ಹೋಗ್ತೀವಿ. ಬೆಟ್ಟಕ್ಕೆ ಹೋಗೋದೆಲ್ಲ ನಿಮಗೆ ತೋರಿಸ್ತೀವಿ. ಹೇಳಿ.
ಹಾಂ.
ಗುಂಡಲ್ಪೇಟದಿಂದ ಬೆಟ್ಟ ಏರೋ ಟೈಮ್ದಾಗ ಇಲ್ಲಿ ಕಮಾನ್ ಇದೆ. ಕಮಾನ್ದಾಗ ನಾವು ಲೈನ್ ಎಷ್ಟು ದೊಡ್ಡದೈತಿ ನೋಡಿ ತೋರಿಸ್ತಾನ. ಫೋರ್ ವೀಲರ್ ಅದಾವ, ಟೂ ವೀಲರ್ ಅದಾವ. ಲೈನ್.
ತೋರ್ಸಿಲ್ಲ.
ಕೈ ಮೊಬೈಲ್ ಜೋಪಾನ. ಅಲ್ಲಿ ಎರಡೆರಡು ಕಡೆ ಮಾಡಬೇಡಿ ನೀವು, ಸರಿನಾ ನೀವು? ನಾನು ಮಾಡಲ್ಲಪ್ಪ, ನೀವು ಮಾಡಿ. ಬೇರೆಯವ್ರ ಮೊಬೈಲಲ್ಲಿ ನಂಗೆ ಭಯ. ಸುಮ್ಮನೆ ನಮ್ದಾದ್ರೆ ಬಿಡು ಹೋಗ್ಲಿ ಅಂದಿರ್ಬೋದು, ಬೇರೆಯವ್ರ ಭಯ.
ಹಾಂ, ಅಲ್ಲ, ಗಂಗಾಧರ್ ಸರ್ಗೆ ಹೇಳಿದ್ದೀನಿ ಹೇಳೋ. ಹಾಂ, ಗಂಗಾಧರ್ ಸರ್ ಹೇಳಿದ್ರಾ? ಹಾಂ.
ಸರಿ ಸರ್, ಆಯ್ತಣ್ಣ, ಆಯಿತು. ಹಾಂ, ಸರಿ ಸರ್, ಆಯಿತು. ಆಲ್ರೆಡಿ ಬೆಟ್ಟ ಹತ್ತುತ್ತಾ ಇದ್ದಾನೆ. ಸರಿ, ಮುಗಿಸ್ಕೊಂಡು ಫೋನ್ ಮಾಡ್ತೀನಿ ಬಿಡು ನಿಂಗೆ. ಸರಿ ಅಣ್ಣ, ಆಯಿತು.
ನೋಡಿ, ಗೋಪಾಲಸ್ವಾಮಿ ಟೆಂಪಲ್ ಇದು ಕಮಾನ್ ಐತಿ, ಅಲ್ಲೇ ಹೊಂಟೇವಿ ಈಗ. ನೋಡಿ, Himavad Gopalaswamy ದೇವಸ್ಥಾನಕ್ಕೆ ಹೊಂಟೇವಿ. ಮತ್ತು ಲೈನ್ ಹಚ್ಚೇವಿ, ಲೈನ್ದಾಗ ಹೊಂಟೇವಿ. ನೋಡಿ, ಎಷ್ಟು ದೊಡ್ಡ ಲೈನ್ ಐತಿ. ನೋಡಿ, ಬೆಟ್ಟಕ್ಕೆ ಬಂದೇವಿ. ಬೆಟ್ಟದಾಗ ಅಲ್ಲಿ ಫೋಟೋ ತೆಗಿಯಕತ್ತಾರ, ಶೂಟ್ ಮಾಡಾಕತ್ತಾರ ನನ್ನ. ಎಷ್ಟು ಬೆಟ್ಟ ಚಂದ ಐತಿ, ಸ್ವರ್ಗ ಇದ್ದಂಗ ಐತಿ. ನೋಡಿ, ನೀವು ಒಂದ್ಸಲ ಬಂದು ನೋಡಿ.
ಓಕೆ.
ನೋಡಿ, ಇಲ್ಲಿ ಮಂಜು ಬೀಳಾಕತ್ತೈತಿ. ಮಂಜು ಅಂತಾರ, ಹಿಮ ಅನ್ನಂಗಿಲ್ಲ ಅದಕ್ಕೆ, ಮಂಜು ಅಂತಾರ. ಮಂಜು ಬಿದ್ದೈತಿ. ಆದ್ರೆ ಈಗ ನಾವು ಬಂದ ಟೈಮ್ದಾಗ ಅಷ್ಟು ಇಲ್ಲ ಸರಿ, ಅದು ಸ್ವಲ್ಪ ಈಗ ಲೇಟ್ ಆದಂಗೆ ಬೀಳ್ತೈತಿ. ಆದ್ರೆ ಇಲ್ಲಿ ಕೆಳಗಡೆ ಪ್ರವೇಶ ಇಲ್ಲ, ಪ್ರವೇಶ ಇಲ್ಲ ಅಂತ ಬೋರ್ಡ್ ಹಾಕ್ಯಾರ. ಇಲ್ಲೇ ನಿಂತು ನಿಮ್ಗೆ ತೋರ್ಸತೇನಿ ನೋಡಿ.
ಚಾಮುಂಡಿ ಬೆಟ್ಟಕ್ಕೆ ಬಂದೇವಿ ನೋಡಿ. ಚಾಮುಂಡಿ ಬೆಟ್ಟ ತೋರ್ಸಾತೇವಿ ನಿಮ್ಗೆ. ದೇವಿ ದರ್ಶನಕ್ಕೆ ಹೊಂಟೇವಿ.
पूरा शरीर मान ले।
पूरे शरीर में भी नहीं उतना दर्द।
देखना कैसे नोच रहा है।
ಹಾಂ.
ನೀರಿಲ್ಲ ಕಣೋ.
ನೋಡಿ, ಮೈಸೂರದ ಲೈಟ್ ಎಲ್ಲ ನಿಮಗೆ ತೋರ್ಸಾಕತ್ತೀನಿ. ಹಾಂ, ಸಾಯಂಕಾಲ 7 ಗಂಟೆಗೆ ಬಂದೇವಿ ಇಲ್ಲಿ. ಲೈಟಿಂಗ್ ಎಷ್ಟು ಚಂದ ಆಗೈತಿ ನೋಡಿ.